ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ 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 ಸುಮ್ಮನೆ ಆದರೆ ಇವಳು ಉದ್ಯೋಗಿಯಲ್ಲ ಸುಮ್ಮನೆಯಂದು ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ವಾರದಲ್ಲೊಂದು ರಜೆಯೂ ಇಲ್ಲ ಳಕ್ಕಾಗಿ ದುಡಿದವಳಲ್ಲ ವಾರದಲೊಂದು ರಜೆಯೂ ಇಲ್ಲ ಸಂಬಳಕ್ಕಾಗಿ ದುಡಿದವಳಲ್ಲ ವಾರದಲೊಂದು ರಜೆಯೂ ಇಲ್ಲ ಸಂಬಳಕ್ಕಾಗಿ ದುಡಿದವಳಲ್ಲ ವಾರದಲೊಂದು ರಜೆಯೂ ಇಲ್ಲ ಸಂಬಳಕ್ಕಾಗಿ ದುಡಿದವಳಲ್ಲ ವೃತ್ತಿಯೇ ಇವಳ ಪಾಲಿಗೆಯಲ್ಲ ನಿವೃತ್ತಿಯೆಂದು ಬಯಸಲೇ ಇಲ್ಲ ವೃತ್ತಿಯ ಪಾಲಿಗೆ ಎಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ आहार पूरके प्रधान खाते स्वच्छते वा नेचिन खाते आहार पूरके स्वच्छते वा नेचिन पति प्रीति अली वळु संप्रीते मकल पालने वलति खाते पति प्रीतिली वळु संप्रीते ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೆಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಮಿತ್ತ ಖಾತೆಯ ಅನುಭವ ಬೇಕು ದುಂದು ವೆಚ್ಚಕ್ಕೆ ಕಡಿವಾಣಬೇಕು ಬಿತ್ತ ಖಾತೆಯ ಅನುಭವ ಬೇಕು ದುಂದು ವೆಚ್ಚಕ್ಕೆ ಕಡಿವಾಣಬೇಕು ಶಿಕ್ಷಣದಲ್ಲಿವು ಇವಳಿಗೆ ಬೇಕು ಮಕ್ಕಳಿಗದನು ಕೊಡುತ್ತಿರಬೇಕು ಶಿಕ್ಷಣದರಿವು ಇವಳಿಗೆ ಬೇಕು ಮಕ್ಕಳಿಗದನು ಕೊಡುತ್ತಿರಬೇಕು ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಸಂಸ್ಕಾರ ಪಡೆದಿರಬೇಕು ಹಿತನಿತ ನುಡಿಯವಳಾಗಿರಬೇಕು ಒಳ್ಳೆಯ ಸಂಸ್ಕಾರ ಪಡೆದಿರಬೇಕು ಹಿತನಿತ ನುಡಿಯವಳಾಗಿರಬೇಕು ಮನೆ ಮನ ಬೆಳಗಲು ತಿಳಿದಿರಬೇಕು ಅಂಧದ ಬಾಳಿಗೆ ಗೃಹಣಿ ಬೆಳಕು ಮನೆ ಮನ ಬೆಳಗಲು ತಿಳಿದಿರಬೇಕು ಅಂದದ ಬಾಳಿಗೆ ಗೃಹಿಣಿ ಗೃಹಿಣಿಯ ಬೆಳಕು ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ ಸುಮ್ಮನೆಯ ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಸುಮ್ಮನೆ ಎಂದು ಕುಳಿತವಳಲ್ಲ ಆದರೆ ಇವಳು ಉದ್ಯೋಗಿಯಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸ ಕೆಲೆ ಕಗಳಿಲ್ಲ ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ ಮಾಡುವ ಕೆಲಸ ಕೆಲೆ ಕಗಳಿಲ್ಲ ಮಾಡುವ ಕೆಲಸ ಕೆಲೆ ಮಾಡುವ ಕೆಲಸ ಕೆಲೆ ಕಗಳಿಲ್ಲ i like the girl here